ಹಾಕ್ಲಿ, ನೀ ಸತ್ ಮೇಲೆ ಕೂತ್ಲಿ, ನೀ ಹೆಚ್ಚು ಸಜ್ಜಿ ಬಿತ್ಲಿ, ನೀ ಚೊಣದಾಗ ಚೋಳ ಬಿಡ್ಲಿ, ಲೇ ನಿನ್ ಕಣ್ಣಿಗಿನ್ನ ಕಾಣಿಸ್ತಾ ಬಿಡಲೇ.
ಏ ಏ ಹುಡುಗಿ, ಈ ಮೀಸಿ ಹೊತ್ತ ಎದುರಿಗೆ ಬರೋ ಹುಡುಗ ನಿನ್ನ ಕಣ್ಣಿಗೆ ಕಾಣೋದಿಲ್ಲೇನಾ? ಅಯ್ಯೋ, ನನ್ನ ಮೂಲಂಗಿನ ಮುರಿತು, ನನ್ನ ಬಿಳಿ ಮೂಲಂಗಿ ಮುಂದಿನ ತುದಿನ ಮುರಿತು ಯಪ್ಪ.
ಹರಿತ್ರೆ ಯವ್ವ, ನನ್ನ ಮತ್ತ ಹರಿತು. ಲೇ ಹುಡುಗ, ನೀವು ಬಂದು ಹಾದಿದ ಕಡ್ತಕ್ಕೆ ನೋಡಿಲ್ಲ, ನಂದು ಹೆಂಗ್ ಹರ್ದೈತ್ ನೋಡು, ಕೈ ಚೀಲ ಹೆಂಗ್ ಹರ್ದೈತ್ ನೋಡಿಲ್ಲ.
ಏ ಏ ಹುಡುಗಿ, ನೀ ಬಂದ್ ನನ್ನ ಎದುರಿಗೆ ಅದಕ್ಕೆ ಕರ್ತಕ ನನ್ನ ಬಿಳಿ ಮೂಲಂಗಿ ಮುಂದಿನ ತುದಿನ ಮುರಿದಾಗೈತ್ಲಿ ಹುಡುಗಿ.
ಹ ನೋಡ್ ದೋಸ್ತ, ನಿಂದು ಉದ್ದಂದು ಮುರಿದೈತಿ ಮೂಲಂಗಿ, ಆದ್ರೂ ನಂದು
ಹಾ ಹಾ, ನಾನು ಅದೇ ಹೇಳ್ತೇನೆ. ಹಾ,
ಹ್ಮ್ ಹರಿದ ಬಿಟ್ಟೈತ್ ನಂದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೈ ಚೀಲ ಕೈ ಚೀಲ ಹರಿದೈತ್ ಅಂದೆ.
ಅವರು ಅದೇ ಅಂದಾರಲ್ಲ.
ನನ್ನ ಕೈ ಚೀಲ ಹರಿದೈತ್ ನೋಡಿಲ್ಲ.
ಏ ಹುಡುಗಿ, ನೀ ನನ್ನ ಮೂಲಂಗಿ ಮೂರು ತಪ್ಪಿಗೆ ನೀ ದಂಡ ಕಟ್ಟಬೇಕಾ?
ಹಾ ಹಾ ಏನ
ದಂಡ ದಂಡ ಕಟ್ಬೇಕಲ್ಲ ಏ ಹುಡುಗಿ,
ನಾನು ನಿನಗ
ಮೂಲಂಗಿ ಮುರಿದಿದ್ದಕ್ಕ.
ದಂಡ ಕಟ್ಟಬೇಕ?
ಹಾ, ಕಟ್ಟುದಿಲ್ಲ.
ನಾ ಕಟ್ಟುದಿಲ್ಲ, ಆಗುವುದಿಲ್ಲ.
ನೀ ಕಟ್ಟುದಿಲ್ಲ ಅಂದ್ರೆ ಸ್ಟೇಜ ದಾಟೋದಿಲ್ಲ.
ಎಲ್ಲ ಗುರು ಸಾಲೆ ಅಲ್ಲಲೇ, ನೀ ಬಂದು ನನಗ ಡಿಕ್ಕಿ ಹೊಡೆದು ನಂದೆಲ್ಲ ಹರಿದು ಕೈ ಚೀಲನೆ, ಮತ್ ನಾನಿಗೆ ದಂಡ
ಕಟ್ಟಬೇಕಾ?
ಹೆಂಗದಿಯವ?
ಕಟ್ಬೇಕ, ಮತ್ ನಾನಿಗೆ ದಂಡ ಕಟ್ಬೇಕ?
ಕಟ್ಬೇಕು ಮತ್ತೆ. ಹಾ
ದೋಸ್ತ, ನೀ ಬಂದು ಹಾದಿದ ತಪ್ಪಿಗೆ ಸರಳ ದಂಡ ಕೊಟ್ಟು ನೀ ಮುಂದಕ್ಕೆ ದಾಟ. ಇಲ್ಲಂದಿ ಕೇಳಿಲ್ಲ, ಒಂದು ಕಾಯಿಪಲ್ಲೆ ಕೊಡು, ಎಲ್ಲ ಸರಿ ಆಗತ್ತ.
ಹಾ
ನೀ ಇದನ್ನೂ ಮಾಡ್ಲಿಲ್ಲ, ನಮ್ಮ ಅಪ್ಪನ ಮುಂದೆ ಹೇಳೆ ನಿನ್ನ ಕಾಲ ಮುರಿಸ್ತೀನಿ ಕಾಲ.
ಹಾ, ಭಾರಿ ಇದೆ.
ಹಾ, ನಾ ತಿಂಡಿ ಪಿಗರ್,
ಮತ್ ನೀನು ನೀ ಬಂದ್ ನಾನು ಎದುರಿಗೆ ಯಾವ್ದಿದ್ದಲ್ದ
ಊರ್ ಮಿನ್ರಿ,
ನೀ ಜಗತ್ತು ಮಿಂಡ್ರಿ.
ಅಣ್ಣ ಏನಂತ ಒಮ್ಮೆ ಅಂದ್ಬಿಡಕ್ಕೆ ಈಗ ಬಡ ಬಡ ನಾ ಮಾತು ಹೇಳ್ದ ಬಡ ಬಡ ಅಂದ್ಬಿಡ.
ಒಂದ್ ಲಿಸ್ಟ್ ಕೊಡು ನೀನು ಏನೇನು ನಂದು ಅಂತ ಹೇಳಿ.
ಅಣ್ಣ ಯಾವ ಮಿಂಡ್ರಿ ಯಾವ ಮಿಂಡ್ರಿ ಅಣ್ಣ?
ಬಾಯ ಮಾಡ್ತಾ ತುರುಕ್ತೇನೆ. ಬಾ ಬಾಯ
ಇನ್ನೊಮ್ಮೆ ಹೇಳಣ್ಣ ಒಂದು ಸಲ.
ಊರ್ ಮಿನ್ರಿ,
ಹಾ,
ನೀನು ಇವ ಜಗತ್ತು ಮಿಂಡ್ರಿ, ಇವ ಇವ ದೇಶದ ಮಿಂಡ್ರಿ ಅಷ್ಟೇ.
ಎಲ್ಲ ಮಿಂಡ್ರಿ ನಳ.
ಯಾವ ಇವು ಇವೆಲ್ಲ?
ನೀ ನೀ ಬ
ಎಲ್ಲ ಎಲ್ಲ ಆಲ್ ಮಿಂಡ್ರಿಸ್.
ನೀ ಬಂದ ಎದುರಿಗೆ ಹಾದಿದ್ದಲ್ದ ನಾನು ನಿನ್ನ ಇಪ್ಪತ್ತು ರೂಪಾಯಿ ಚೀಲಕ್ಕ
ಊರ್ ಮಿನ್ರಿ.
ಹಾ
ನಾನು ಐದ್ನೂರು ರೂಪಾಯಿ ಕಾಯಿಪಲ್ಲೆ ಬುಟ್ಟಿನ ಹೊರಗೆ ನಿಂತೀಯ, ಪಕ್ಕಾ ಫೋಟೋ ಹೊಂಟಿದ್ಯಾ ಮತ್ ನೀನು?
ನೋಡ್ ದೋಸ್ತ, ಇಲ್ಲಿ ಕೇಳ, ನಿಂದು ಮುರಿದೈತಿ ಮೂಲಂಗಿ ಮೂಲಂಗಿ, ನಂದು ಹರಿದೈತಿ ಕೈ ಚೀಲ.
ಹಾ ಹೇಳ. ಹಾ
ಇಬ್ಬರದು ಇಲ್ಲಿಗೆ ಸರಿ ಸಾಟಿ ಆಗತ್ತೆ. ಇದಕ್ಕೆ ನೀ ಏನಂತಿ?
ವಾ
ನೋಡ್ಲೆ ಹುಡುಗಿ, ನಮ್ಮ ಊರಿಗೆ ಬಂದು ನೋಡಾಕ
ಹಾ
ವಾ.
ಸಣ್ಣಾಕಿದಿ ಅಂತ ಹೇಳಿ ಸುಮ್ ಇರ್ಲಿ ಅಂತ ಗಿಡ್ಡದಿ ಅಂತ ಹೇಳಿ ಪಾಪ ಮನ್ಸಾತ್ ನನಗೂ. ನೀ ಹೇಳ್ದಂಗ ಆಗ್ಲಿ ಅಂದಂಗ. ನಿನ್ನ ಹೆಸರೇನ?
ನೀ ಅನ್ನ
ಏ ಗಿಡ್ಡಿ,
ಯಥಾ ಶಬ್ದ ನನಗ ಆಯ್ ಬರೋದಿಲ್ಲ. ನನಗ ಗಿಡ್ಡಿ ಯಾರ ಅಂದ್ರ ನಿಮ್ಮಲ್ಲವರು ನಿಮಗ ಕೈ ಕೊಟ್ಟು ಯಾವ ಜೊತೆ ಓಡಬೇಕಾಕಿ. ಇದು ಈ ಗಿಡ್ಡಿಯ ಶಾಪ.
ಕಂಗ್ರಾಚುಲೇಷನ್.
ನಾ ಇನ್ನ ಬಸರಾಗಿಲ್ಲ, ಅದ್ರ ಮುಂದೆ ಹೇಳಕಂತಿ. ಅಯ್ಯೋ ಏನ ಅಂದಲ್ಲ,
ನಿನ್ನ ಹೆಸರೇನು ಅನ್ನೆ?
ಎತ್ತಿ ತೋರಿಸ್ಲು,
ಬೇಡ ಬೇಡ.
ಏನು ಮಾಡಿ ತೋರಿಸ್ಲು.
ತನ ಏಸ್ ಮಾಡಿರಿ?
ನೋಡ್ರಪ್ಪ ಅನಾರ, ಈಕಿನ ಹೆಸರು ಕೇಳಿರ ಎತ್ ತೋರಿಸ್ಲಿನು ಅಂತಾಳ, ಮಾಡಿ ತೋರಿಸ್ಲಿಲ್ಲ ಅಂತಾಳ.
ಏ ತಡಿ, ಎದಕ್ಕೆ ಕಲ್ಲ ಯಾಕಂತ ಅರ್ಥ ಮಾಡ್ಕೊತಿ?
ತಡಿ ತಡಿ ತಡಿ
ಹಲ್ಲು ತೋರಿಸ್ರಿ.
ಹೇಳ ತಡಿ,
ಇಲ್ಲ ಅಂದ ಕೇಳ ಪೂರ್ತಿ. ಅದರ ಅರ್ಥ ಆರ್ತಿ. ನನ್ನ ಹೆಸರು ಆರ್ತಿ.
ಅದನ್ನ ಕೇಳಾಕತ್ತನ್ ತಡಿ.
ಆ ನಾ ಬದಾಮಿ ಐಶ್ವರ್ಯ.
ಮೊದಲ ನೀ ಯಾರು?
ಆದ್ರೆ ಎಲ್ಲರೂ ಪ್ರೀತಿಯಿಂದ ರತಿ. ಇವ್ ತಿಂಡಿ ಬೇರೆ ಅದರ್ಕ ಗಿಡ್ಡಿ ಅಂತ ಗಿಡ್ಡಿ ಸಂಕಂದ್ರೆ ಯಾಕೆ ನಿನಗೇನು ತ್ರಾಸ ಆಗತ್ತನು?
ಹಂಗ ನುಲಿ ಬೇಡ, ಅಲ್ಲ ಹಂಗ ನುಲ್ಯಾಕ ಹೋಗ್ಬೇಡ.
ಯಾಕೆ ನಿನಗೇನು ಬ್ಯಾನಿ ಚಲೋ ಹಾಕೋಣ ಎಲ್ಲರ?
वाह क्या सीन है।
ಇರು, ಸಮಾಧಾನ ಇರು. ಆರ್ತಿ ಅಂತ ಹೌದು. ಮತ್ ನಿನ್ನ ಹೆಸರು ಏನ್ ದೋಸ್ತ?
ನೋಡ್ಲಿ ಹುಡುಗಿ, ನನಗ ನಿನ್ನಂತ ಸುಂದರವಾದ ಹುಡುಗಿಯರೆಲ್ಲಾರು
ವಾ,
ಏನಂತಾರ?
ಮದನ ಮಾಮ ಅಂತಾರ, ಮದನ ಮಾಮ.
ಮಸ್ತ್ ಐತೆ.
ಏನಂದನೋ ಯಾರಿಗೂ?
ಹೌದು, ನಿನ್ನ ಸವಾರಿ ಇತ್ತ ಕಡೆ ಹೊಂಟತಿ
ಅಯ್ಯ ಏನಿಲ್ಲ ಬಿಡ, ನಾನು ಬಜಾರ್ ಕೊಂಡಿದ್ ನೋಡು, ಬಜಾರ್ಕ.
ಯಾಕ್ಲೆ ಹುಡುಗಿ?
ಹ್ಮ್
ನನ್ನಂತೆಗ ತಾಜಾ ತಾಜಾ ಕಾಯಿಪಲ್ಲೆ ಐತಿ, ನಿನ್ಗೆ ಎಂತಾದ್ ಬೇಕಂತಾದ, ಉದ್ದಂದು ಐತಿ ದಪ್ಪಂದು ಐತಿ, ಎಂತಾದ್
ಹಾ
ಒಣಕಿ ನೋಡಿರಿ,
ಬೇಕಂತದ ಐತಿ ತಗೋ.
ಏನಪ್ಪ?
ಒಣಕಿ ನೋಡಿರಿ.
ಓ ಈ ಈ ಕರ್ರಿ ವನಿಕನ ನಾ ಇಟ್ಟೋದನ್ನ ಇಲ್ಲೇ ಕುಂದಿರಕತ್ತೀನಿ. ಹುಗ ಅಲ್ಲಿಂದ ಬರಕತ್ತಿತ್ತದ ಉಕ್ಕಿ ಉಕ್ಕಿ. ನಿಮ್ಮ ಮಾರಿ ನೋಡಕ್ ಆಗೋಲ್ದಪ್ಪ, ನಿಮ್ಮ ಒಣಕಿ ನಾ ಯಾವಾಗ ನೋಡ್ಬೇಕು? ಅಲ್ಲ ದೋಸ್ತ, ನಿನ್ನಂತಿಲಿ ಬರೀ ಉದ್ದುದ್ದನ್ನ ಅದಾವನು, ಮತ್ತೆ ಬೇರೆ ಏನೂ ಇಲ್ಲನು?
ಹಾ ಇಲ್ಲ ಹುಡುಗಿ, ಎಳಿ ಎಳಿ ಸೌಂತಿಕಾಯಿ ಅದಾವು, ಉದ್ದನ ಅದಾವ,
ಹ್ಮ್ ಹ್ಮ್
ವಾ
ಮತ್ತೆ ಉದ್ದನ ಅದಾವ.
ಅವು
ಹಾ ಎಳಿ ಎಳಿ
ವಾ,
ವಾವು.
ಸೌಂತಿಕಾಯಿ ಐತಿ, ಎಳಿದ ಮೂಲಂಗಿ ಐತಿ, ನಿನಗೆ ಏನು ಬೇಕು ತಗೋಲಿ ಹುಡುಗಿ.
ಹ್ಮ್ ಹ್ಮ್ ಎಲ್ಲ ಎಳೆವ ಗೆಣಸ.
ಹಾ ಎಲ್ಲ ಎಳಿವ
ಹ್ಮ್ ಅವು ಗೆಣಸ ಬೇಕವಾಗ. ಯಾಕೆ ಬದ್ನಿಕ ಬ್ಯಾಡನು?
ಅವು ಅದಾವ್ರಿ.
ನಿನಗ್ ಬೇಕು, ಅವುಗ ಬ್ಯಾಡ.
ಹಾ
ಯಾಕ ಬದ್ನಿಕ ಮುಳ್ಳಿರ್ತಾವು, ಚುಚ್ಚು ಬರ್ತಾವ ಅವು, ಹೌದಿಲ್ಲ? ಬರೀ ಇದ್ರ
ಅರ್ಬಿ ಕಳೆದು ಬಾ.
ನಿನ್ನಟ್ ನಾ ಬರಗಟ್ಟಲ್ಲ. ಅಲ್ಲೋ ಮಮ್ಮ, ಆಗೆಲ್ ನೋಡಿದ್ರ ಮಳ ಉದ್ದ ಇದ್ದಿದ್ದು ಹೇಳಾಕತ್ತಿದ್ದಿ, ಈಗ ನೋಡಿದ್ರ ಮಾರುದ್ದದವ.
ಹಾ,
ನೀನ್ ಅಂತಲೇ ಬರೀ ಉದ್ದುದ್ದನು ಅದವನು.
ವಾ
ಇಲ್ಲಿ ಇಲ್ಲಿ ಹುಡುಗಿ ಸಣ್ಣ ಅದಾವ, ಕರ್ರನು ಬದ್ನಿಕಾಯಿ ಅದಾವು, ರೌಂಡ್ಕ ರೌಂಡ್ಕ.
ಹ್ಮ್ ಏನು? ಹ್ಮ್ ಹ್ಮ್
ಹಾ, ಮತ್ತ ಚೌಳಿಕಾಯಿ ಅದಾವು.
ಇದು ಹಿಂಗ ಹಿಂಗ ಹಿಂಗ್ ಕೈ ಹಾಕಿದ್ರೆ ಬರ್ತಿಲ್ಲ ಕೈಯಾಗ.
ಬರ್ತೈತಿ, ಚೂಸ್ತತಿ ಚೂಸ್ತತಿ.
ನಂಗ ನಡಿತೈತಿ, ಚುಚ್ಚ ರಗತೆ ಬಂದ್ರೆ ನಡಿತೈತಿ.
ಹಾ
ಒಟ್ಟ ಕೈ ಹಾಕಕಿನ ಕೈ ಹಾಕಿ ಜಗ್ಗಕಿನ ನಾ.
ಹಾ, ಏನ್ ಬೇಕು ತಗೋ, ನಿನಗ ಒಂದ್ ರೇಟ್ ಮಾಡಿ ಕೊಡ್ತೇನೆ.
ಹೆಂಗ ಮಾಡಿ ಮಾಮ ರೇಟ್?
ನೋ ಹುಡುಗಿ, ಚೌಳಿಕಾಯಿ ಐವತ್ತು ರೂಪಾಯಿ, ಬದ್ನಿಕಾಯಿ ಎಂಬತ್ತು ರೂಪಾಯಿ.
ಹ್ಮ್
ನಿನಗಂತೆ ಕಡಿಮೆ ಹಿಡ್ದು ಕೊಡ್ತೀನಿ ಹೋಗ್ ತಗೋ.
ಹೋಗ. ಅವ ನೋಡು, ಬರೀ ಇಂಥದ್ದಯ್ಯ ಬರೀ ಇಂಥದ್ದಯ್ಯ. ನಿನ್ ರೇಟ್ ಭಾಳ ಆತಪ್ಪ ಮಾಮ, ಸ್ವಲ್ಪ ಕಡಿಮೆ ಮಾಡಲ್ಲ.
ನೋಡ್ಲಿ ಹುಡುಗಿ, ನೀವನ್ನೆಲ್ಲ ತಗೊಂಡಂದ್ರ ಒಂದು ಆಫರ್ ಐತೆ.
ಹ್ಮ್ ಏನು?
ಚೌಳಿಕಾಯಿ ತಗೊಂಡಂದ್ರ ಮೂಲಂಗಿ ಫ್ರೀ, ಹಾ, ಬದ್ನಿಕಾಯಿ ತಗೊಂಡಂದ್ರ ಹೀರಿಕಾಯಿ ಫ್ರೀ.
ಹೌದ, ಏನಪ್ಪ? ವಾ, ಬರೀ ಉದ್ದದಪ್ರಿ.
ಇವನ್ನೆಲ್ಲ ತಗೊಂಡೆ ಅಂದ್ರ ತಡಿ ತಡಿ, ಇವನ್ನೆಲ್ಲ ತಗೊಂಡೆ ಅಂದ್ರ ನಾನಾ ಆಫರ್ದಾಗ ಅಂದ್ರೆ ಹುಡುಗಿ
ಹ್ಮ್ ಇಂಥ ದೀಪಾವಳಿ ಆಫರ್ ನಮಗೆ ಏಸು ಬಂದಿಲ್ಲ. ನಾವ್
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ನನ್ನಿಂದ ದೇಶ ಉದ್ಧಾರ ಆಗೈತಿ. ದೋಸ್ತ, ಒಂದು ಕೆಲಸ ಮಾಡು, ಎಲ್ಲ ಒಂದೊಂದು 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 ಕೆಜಿ ಕೊಟ್ಟು ಬಿಡ್ ನನಗೆ.
ತಗೊಂಡ ಬಿಡ್ಲಿ ಹುಡುಗಿ, ತಡ ಯಾಕೆ ಮಾಡ್ತಿ? ಹಿಡಿದ್ರ ಚೀಲ.
ಬಾ ಹಾಕ ಬಾ.
ಆದ್ರ ಒಂದ್ ಕಂಡೀಷನ್ ಮತ್ತ.
ಮತ್ ಕಂಡೀಷನ್?
ಹಾ,
ಏನಪ್ಪ ನಿನ್ನ ಕಂಡೀಷನ್ನು?
ನೀ ಯಾವಾಗಿದ್ರು ನನ್ನ ಕೂಡ ಮಾಡ್ಬೇಕ ಮತ್ತ.
ಅಯ್ಯೋ, ಏನದು ಮಾಡೋದು?
ವ್ಯಾಪಾರ ಲೇ ಹುಡುಗಿ, ವ್ಯಾಪಾರ.
ವಾ.
ಯಾಕೆ ಚಿಂತೆ ಮಾಡ್ತಿ ಮಾಮ? ನೋಡ ಮಾಮ, ಅದು ಎಷ್ಟು ದಿವಸರಾಗ್ಲಿ, ಎಷ್ಟು ದಿನಾರಾಗ್ಲಿ, ಎಷ್ಟು ಟೈಮರ್ ಆಗ್ಲಿ, ನಾ ಮಾತ್ರ ನಿನ್ ಜೊತೆನ ಮಾಡಿಸ್ಕೋತೀನಿ ವ್ಯಾಪಾರ.
ಮಾಮ ಮಾಮ ಅಂದೆ ಹೊಡಿ ಹಂಗಾರ ಇದ ಹುರುಪ್ನ್ಯಾಗ ಒಂದ ಯಜಮಾನ್ ಸಾಂಗ್.
ಹೌದು. ಏನು ಇದನ್ ಬಿಟ್ರೆ ಬೇರೆ ಏನೋ ಗೊತ್ತಿಲ್ಲ ನಿಮಗೆ?
ಬ್ಯಾರೆ ಬ್ಯಾರೆ ಟ್ರೆಂಡ್ ನೀವು ನಿಮಗೆ ಗೊತ್ತು.
ಆ ಒಟ್ಟು ಒಟ್ಟು ಟ್ರೆಂಡ್ ಯಾವ್ದ್ರ ಅದ್ರದ್ದು ಹೋಗ್ಬಿಡ್ದ. ಗಜಮಾದ ಮಾನ ಮರ್ಯಾದೆಲ್ಲ ಕಳೆದಿಟ್ಟಿರ್ಲಿ ನೀವು.
ಎಲ್ಲ ಕಳೆದ ನೀವು ಮೊದಲು ಕೇಳಿದ್ರಿ, ಆಮೇಲೆ ನಾವು ಕೇಳ್ತೀವಿ.
ನನಗೆ ಗಜಮ ಅಂದ್ರೆ ವಾಂತೆ ಬರ್ತದೆ ನೋಡಿ ಈಗ. ಏನ ಸಣ್ಣ ಮಕ್ಕಳು ಬಯಸ್ತಕ್ರ ಗಜಮ?
ವಾಂತಿ ಮಾಡಿ ನೋಡೋಣ,
ಆ
ವಾಂತಿ ಮಾಡಿ ನೋಡೋಣ.
ನಾ ಏನು ಮಾಡಕ್ ರೆಡಿ, ನಾ ತಿಂದಿನ ಬೇಸನ ಕಕ್ಕಿ ಬಿಡ್ತೀನಿ. ಇಲ್ಲೇ ಚಾಲ ಮಾಡೋಣ.
ನಿನ ಮಾರಿ ನೋಡಕ
ಅವ ಯಾರು ವೀರಾದಿ ವೀರ ಸೂರಾದಿ ಸೂರ?
ಆಗೈತಿ,
ನನಗಾಗಿಲ್ಲಪ್ಪ.
ನಿನ ಮಾರಿ ನೋಡಕ ಆಗೈತಿ. ಇದು ಆಕ್ಚುಲಿ ಚೆನ್ನಾಗಿರೋದು. ಏ ಐಸು ಎಲ್ಲಿ ಸಿಗತಿ
ಸಂಧ್ಯಾಗ
ನಿನ ಜೋಡಿ
ಗಜಮ ಮಾಡುದ
ಜಮಾ ಮಾಡೋದು ಈ ರೀತಿ.
ನಿಮ್ಮ ಹಣೆ ಬರ ಎಲ್ಲ ಗೊತ್ತ ನಮಗೆ.
ಹಚ್ಚ ನಾಯಿ ಹುಟ್ಟಿದ ಇವ್ ನಾವು ಈ ಹಾಳಾದ ಹುಡುಗಿ ಹುಡ್ಕಾಕ್ ಹೋಗಿ ಈ ಹೆಣ್ಣಾಯಿ ಕಡೆಯಿಂದ ಕಡ್ಸ್ಕೊಂಡ್ ಬರ್ದು ಆತ್ ನೋಡಪ್ಪ ನನ್ ಬಾಳೆ. ಯವ್ವ ಮಗಳ, ಮುದ್ದಿನ ಮಗಳ, ಎಲ್ಲಿ ಆದ್ವು ನೀನ್? ಅವನ ಗಪ್ ಇಲ್ಲಿ ಯಾರ ನಿಂತಾರ ತಡಿ, ಕೇಳೇ ಬಿಡಮ್ಮ. ರೇ ಬಾಯಾರ, ಇಲ್ಲಿ ಏನಾರ ನಾನು ಕೂಸ್ ಬಂದಿತ್ತನ್ರಿ? ಕೂಸ್ ಆದ್ರ ಕೂಸ್ ಅಲ್ರಿ, ಅದ ಪೀಸ್ ಆಗೋ ಲೆವೆಲಿಗೆ ಬಂದತಿ.
ಅಲ್ಲ, ನಿಮ್ಮ ಅವನು ಏಳ್ರ ಹುಟ್ಟಿದ್ದ ನೀ
ಹೌದಪ್ಪ, ನಾನು ನಿನ್ನ ಮಗಳು.
ಬರ್ರಿ ಬರ್ರಿ.
ಈ ಅಡ್ಡಾಡಿ ವಿವೇಕ ಕೂಡಿ ಏನ್ ಮಾಡಕತ್ತೀವ ನಿನ್ನ ಅವನ?
ಅಡ್ನಾಡಿ ಅಲ್ರಿ ಮಾವಾರ, ಮುಂದ್ ನಿಮ್ಮ ಮಗಳ ಮದುವೆ ಆಗಿ ನಿಮ್ಮ ಮಳೆ ಆಗವ್ರಿ.
ಲೇ ಮಗಳ, ಇನ್ನೊಮ್ಮೆ ಮಾವ ಅಂದೆ ಅಂದ್ರ ನಿನ್ನ ಹರಕ್ ಮಚ್ಚಿನ ತಗೋತ್ ಮಗನ.
ಬರ್ರಿ ಬರ್ರಿ.
ಸುಮ್ಮನೆ ಅಂದ್ರ ಬಾಲ ಬಿಚ್ಚಬೇಡ. ಯವ್ವ ಮಗಳ, ಬಜಾರ್ಕ್ ಹೋಗಿ ದಡಕ್ನ ಕಾಯಿಪಲ್ಲೆ ತಗೊಂಬ ಅಂದ್ರ ಈ ಮಂಗ್ಯಾನ ಮಗ ನಿಮ್ಮಲ್ಲಿ ನಿಂತು ಏನ ಮೈ ಕೈ ಮುಟ್ಟಿ ಹಾರಾಡಕತ್ತಿ?
ಏನಪ್ಪ? ಹಾ ಹ್ಞೂ ಹ್ಞೂ ನಾ ಬಜಾರ್ಕಂತ ಹೊಂಟಿದ್ನಪ್ಪ. ಅಷ್ಟ್ರಾಗ ಈ ಮಗನ್ ಎಲ್ಲ ಕೊಂಡ, ಅದಕ್ಕೆ ಇಲ್ಲೂ ನಿಂತಿದ್ನೆ ಕಾಯಿಪೇಲ್ ತಗೋತ. ಏಯ್ ನೋ ಕಸಮ, ಓನ್ಲಿ ಕಸಮ.
ಏನ್ ಬೇ ನಿನ್ ಚೀಲ ಹರಿದ ಊರು ಬಾಗ್ಲಾಗೈತಲ್ಲ?
ಎಲ್ಲ ಇವ್ರಿಗೆ ರೇಪ್ ಮಾಡಕ ಚೀಲ ಸಹಿತ ಸಾಲಂಗಿಲ್ಲ ನೋಡು. ಚೀಲನೂ ರೇಪ್ ಮಾಡುದ? ಏ ಬಾಯ್ ಬರಗೆಟ್ರ ಬಣ್ಣು. ಅಪ್ಪ ಏನಂದಿ?
ಏನ್ ಬೇ ನಿನ್ ಚೀಲ ಹರಿದ ಊರು ಬಾಗ್ಲಾಗೈತಲ್ಲ?
ಮೊದಲ ಕೆರೆ ಆಗಿತ್ತ ಅದು, ಮತ್ತಿನ್ ಕೈಸಿಗೆ ದೂರ ಬಾಗ್ಲಾಗತ್ತೆ ನಾನು. ಇಲ್ಲಪ್ಪ, ಅದು ಏನ ಯಪ್ಪ? ಈ ಮದನಲ್ಲ, ಈ ಮದನ ಇವಂದು ಉದ್ದಂಗ ಐತಲ್ಲಪ್ಪ ಹೀರಿಕಾಯಿ. ಅದನ್ನ ತಗೊಂಡು ನನ್ನ ಚೀಲದಾಗ ಒತ್ತಿ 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 ಏನು ತುರುಕಿದ, ನನ್ನ ಚೀಲ ಹರಿದು ಹೋಗ್ಬಿಡ್ತು. ನಾ ಹೇಳಿದ್ನವಾಗ ನಂದು ಒಂದ ಐತಿ ಕೈ ಚೀಲ, ನೀ ಬಾ ತಡಿ ಮುಗ್ಸಿಲ್ಲ, ಯಾಕೋಸ್ಕರ ಮಾಡ್ತಿ?
ವಾ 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 ವಾ
ತ್ರಾಸ್ ನನಗಾಗ್ಲಿ ಹೊಯ್ಕೊಳಕ, ನೀ ಯಾಕೆ ಹೊಯ್ಕೊಳಕತ್ತಿ? ಯಪ್ಪ ನಾವಾಗ ಹೇಳಿದೆ, ನಂದು ಒಂದೈತಪ್ಪ ಚೀಲ, ನೀ ಭಾಳ ತ್ರಾಸ ಮಾಡಬೇಡ, ಹಗುರ್ಕ ಇಡು, ನಿನ್ನ ಹೀರಿಕೆ ನನ್ನ ಚೀಲದಾಗ ಹಗುರ್ಕ ಇಡು ಅಂತ ಎಷ್ಟು ಸಲ ಹೇಳಿದೆ. ಆದ್ರೂ ನಮ್ಮ ಮಾತೇ ಕೇಳಿಲ್ಲ. ರಸಿಲ ಇಟ್ಟು ಬಿಟ್ಟಲ್ಲ, ಚೀಲ ಹರಿದು ಹೋಗ್ಬಿಡ್ತದೆ.
ಕೆಟ್ಟ ನಿಮ್ಮ ಅವನ ಪೂರಾ ಕೆಟ್ಟ.
ಯಾಕನು?
ಅಲ್ಬೇ, ನಿನ್ನ ಚೀಲದಾಗ ಇಡ್ಸುವ ಅಟ್ಟ ಕಾಯಿಪಲ್ಲೆ ಹಾಕೋದು ಬಿಟ್ಟ ಹತಿ ಹತಿ ಹಾಕಿ ಆ ಚೀಲನ ಹರಿದು ಇಟ್ಟಲ್ಲೋ ನಿನ್ನ ಅವನ.
ಹ್ಮ್
ಇರುದ ಚೀಲ ಅದನ್ನು ಹರಿದು ಹನ್ನೆರಡು ಮಾಡಿದೆ.
ಹನ್ನೆರಡದಾಗ ನಿಂಗೆ ಸಮಾಧಾನ.
ತಡ್ರಿ ತಡ್ರಿ ಮಾವಾರ ತಡ್ರಿ. ಆ ಹುಡುಗಿನ ಹೆಂಗ್ಯಾಕೆ ಬೈಯತ್ರಿ? ಮೊದಲು ಅದು ಸಣ್ಣ ಹುಡುಗಿ ಐತೆ, ಅಂತಾದ್ರಾಗ ಅದ ರೆಡಿ ಮಾಡಿದಾಗಿಂದ ಅದ್ರಾಗ ಏನು ಹಾಕೇ ಇಲ್ಲ.
ಹ್ಞೂ
ಮೊದಲ ಹೊಸ ಚೀಲ, ಸಣ್ಣ ಚೀಲ ಐತಿ ಮೊದಲ ಅದ. ಅಂತಾದ್ರಾಗ ನಾನು ಹೀರಿಕಾಯಿ ಇಷ್ಟು ಉದ್ದ ಐತಿ, ಇಷ್ಟು ದಪ್ಪ ಐತೆ, ಹಾಕುದ್ರಾಗ ನಾ ಅವಸರ ಮಾಡಿ ಹಾಕಿದ್ದಕ್ಕ ಹರಿದ ಹನ್ನೆರಡು ಆಗೈತ್ರಿ ನಿಮ್ಮ ಮಗಳ ಚೀಲ.
Okay, thank you.
ಲೇ ಮಗಣ,
ನಂದೇನು ತಪ್ಪಿಲ್ರಿ ಮಾವಾರ.
ಲೇ ಮಗಣ, ಮಾಡೋದೆಲ್ಲ ಮಾಡಿ ನಂದೇನು ತಪ್ಪಿಲ್ಲ ಅನ್ನೋರ್ಗತೆ ನಿಂತೆ.
ಹರಿದ ನಂತವ.
ಯವ್ವ ಮಗಳ, ಇನ್ನೊಂದ್ ಏಟ್ ಇಲ್ಲೇ ನಿಂತೀವ ಅಂದ್ರ ನಾವ ನನ್ನ ಬಂಗಾರದಂತ ಚೀಲ ಹರಿದು ಚಿಂತಿನ ಮಾಡ್ತಾನಿವ.
ಏನಪ್ಪ ಹ್ಮ್ ಹಾ
ನಡಿ ನಿಮ್ಮ ಅವ್ ನಡಿ, ನೋಗು ನಡಿ.
ತಡಿಯೋ ಅಪ್ಪನ ತಡೆ.
ನಡಿಯೋ ನೀನ್ ನಾವು ನಡಿಯ.
ಮಾವ ನಿನ್ನ ಮಗಳಂತಲೇ ಏನೈತಿ?
ಯಾವ ನಿಮ್ಮ ಅಜ್ಜನ್ನ
ನಡಿ ನಡಿ, ನೀನ್ ನಾವು ನಡಿ, ಹೋಗು ನಡೀನ.
ಮಾವ ನಿನ್ನ ಮಗಳಂತ
ಟೈಮ್ ಆತ್ ನಡಿಯ.
ಈಗ ಕೊಡುದಿಲ್ಲ, ಕೊಡುದಿಲ್ಲ ನಿಮ್ಗ ಸಿಗುದಿಲ್ಲ.
ಕೊಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ಕೊಡುದಿಲ್ಲ, ಕೊಡುದಿಲ್ಲ ನಾವು
ನಾವು ಬಿಡುದಿಲ್ಲ,
ಕೊಡುದಿಲ್ಲ,
ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ.
ನಾವು ಕೊಡುದಿಲ್ಲ. ನಾವು
ಏನ ಬಿಟ್ಟು ಬ್ಯಾಸರ ತಿನ್ನಂಗ್ ಮಾಡ್ತಾಳಲ್ಲ ಯಪ್ಪ.
ಎಲ್ಲಾ ತರಾಟಿ ಮಗನ, ಎಂತ ಹೊತ್ನ್ಯಾಗ ಬಂದ್ಯೋ? ನಿನ್ನ ಮಗಳು ಮೋಡಿ ಮಾಡಿ ನನ್ನ ಜೋಡಿ ಮದುವೆ ಮಾಡ್ಕೋಬೇಕಂತೇಳಿ ನಾ ಪ್ಲ್ಯಾನಿಂಗ್ ಮಾಡ್ರ ಈ ಮಗ ಬಂದು ಎಳ್ಕೊಂಡು ಹೋಗ್ಬಿಟ್ಟು ನೋಡ್ರಿ. ಮಗನ, ಆಕಿನ ಮದುವೆ ಮಾಡ್ಕೊಂಡೇ ಬಿಡ್ತಾನ, ನಾ ಬಿಡೋದನ್ನ ಇಲ್ಲ.